ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಓಮ್ನಿ ಎರಡು ಸಾವಿರದ ಹದಿನಾರು ಇದು?
ಎರಡು ಸಾವಿರದ ಹದಿನಾರು.
ಓನರ್ ಸರ್ ಇದು?
ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಐತಲ್ಲ ಓಮ್ನಿ ಮೇಲೆ?
ಲೋನು ಒಂದು ಹದಿನೈದು ಸಾವಿರ ಅಷ್ಟೇ ಇದೆ ಅಣ್ಣ, ಕ್ಲಿಯರ್ ಮಾಡಿಕೊಡ್ತೀನಿ ಈಗ.
ಹದಿನೈದು ಸಾವಿರ ಐತೆ, ಕ್ಲಿಯರ್ ಮಾಡ್ತೀರಾ?
ಕ್ಲಿಯರ್ ಆಗಿ ಕಟ್ಟಿದ್ದೀನಿ ಈಗ, ಕ್ಲಿಯರ್ ಆಗಿದೆ ಅದು.
ಕ್ಲಿಯರ್ ಆಗಿದೆಯಾ? ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಏನಣ್ಣ?
ರೀಡಿಂಗ್ ಆಗಿರೋದು ಗಾಡಿ?
ರೀಡಿಂಗಾ?
ಹಾಂ.
ರೀಡಿಂಗು ಎಂಬತ್ತೆರಡು ಸಾವಿರ ಓಡಿದೆ.
ಸೀಟ್ ಎಲ್ಲ ಚೆನ್ನಾಗೈತಲ್ಲ?
ಹಾಂ.
ಟೈರ್ಗಳು?
ಟೈರ್ ಒಂದು ಎಪ್ಪತ್ತು ಪರ್ಸೆಂಟ್ ಇದೆ ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಆ ಥರ ಏನು ಹಾಕ್ಸಿಲ್ಲ ಒಳಗಡೆ?
ಮ್ಯೂಸಿಕ್ ಇದೆ ಅಣ್ಣ ಗಾಡೀಲಿ.
ಇದೆಯಾ? ಹ್ಞೂ, ಎಲ್ ಪಿ ಜಿ ಇಲ್ಲ ಇದು?
ಎಲ್ ಪಿ ಜಿ ಇಲ್ಲ, ಪ್ಯೂರ್ ಪೆಟ್ರೋಲ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಏನಣ್ಣ?
ಲೊಕೇಶನ್ ಬರ್ತದೆ ಗಾಡಿ?
ಲೊಕೇಶನು ಬೆಳಗಾವಿ ಡಿಸ್ಟಿಕ್ ಅಣ್ಣ, ಕಿತ್ತೂರು ಚೆನ್ನಮ್ಮ.
ಕಿತ್ತೂರು ಚೆನ್ನಮ್ಮ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ತೊಂಬತ್ತಣ್ಣ, ಎರಡು ಎಂಬತ್ತು ಎಪ್ಪತ್ತೈದು ಫೈನಲ್.
ಎರಡು?
ಎಂಬತ್ತು ಗಾಡಿಗೆ ಎರಡು ತೊಂಬತ್ತು.
ಹಾಂ.
ಒಂದು ಎಪ್ಪತ್ತು ಎಪ್ಪತ್ತೈದು ಫೈನಲ್.
ಎರಡು ಎಪ್ಪತ್ತೈದು.
ಹಾಂ.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.